ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನಾವು ಈ ಅಸ್ತಿತ್ವದ ಜೊತೆಗೆ ಒಂದಾದ್ರೆ ಆ ಅಸ್ತಿತ್ವವು ತನ್ನ ಒಂದು ಶಕ್ತಿಯನ್ನು ನಮ್ಮ ಕಡೆ ಕಳಿಸಿಕೊಡ್ತದೆ. ಅಸ್ತಿತ್ವದ ಜೊತೆಗೆ ಒಂದಾಗೋದು ಅಂತಂದ್ರೇ ಪರಮಾತ್ಮನ ಜೊತೆ ಒಂದಾಗೋದು ಅಂದಂಗೆ. ನಾವು ಈ ಅಸ್ತಿತ್ವದ ಒಂದು ಭಾಗ, ನಾವು ಕೂಡ ಬ್ರಹ್ಮಾಂಡಗತವಾಗಿರುವಂಥ ಪರಮಾತ್ಮ, ಪಿಂಡಾಂಡಗತವಾಗಿರುವಂಥ ಆತ್ಮ, ಇವು ಒಂದಕ್ಕೊಂದು ಸಮ್ಮಿಲನವಾದಾಗ, ಸಾಮರಸ್ಯ ಹೊಂದಿದಾಗ ಅವೆರಡೂ ಕೂಡ ಬೇರಿಲ್ಲದಂತೆ ಒಂದಾಗ್ತವೆ. ಹಾಗೆ ನಾವು ನಮಗೆ ಈ ದೇಹ, ಈ ಒಂದು ದೇಹದ ಭ್ರಾಂತಿ ನಮಗೆ ಈ ಒಂದು ಆತ್ಮ ಪರಮಾತ್ಮನಿಂದ ಬೇರ್ಪಡಿಸಿವೆ ಅಥವಾ ಬೇರ್ಪಡಿಸಿದಂಥ ಭ್ರಾಂತಿ ನಮ್ಮಲ್ಲಿ ಮೂಡಿದೆ. ಅಂಥ ಬೇರ್ಪಡಿಸಿದಂಥ ಈ ಒಂದು ಭ್ರಾಂತಿಯಿಂದ ಸಂಸಾರವನ್ನು ಹೊದ್ದುಕೊಂಡಿವಿ. ಸಂಸಾರವನ್ನು ಹೊದ್ದುಕೊಂಡು ನಾವು ಇನ್ನಿಲ್ಲದ ಚಿಂತೆ ಕಂತೆಗಳು, ಬಡದಾಟಗಳು, ತೊಳಲಾಟಗಳು, ಗೋಜು ಗೊಜಲುಗಳು ಇವುಗಳಲ್ಲಿ ಸಿಕ್ಕಾಕೊಂಡು ನಾವು ಈ ಅಸ್ತಿತ್ವದ ಒಂದು ಶಕ್ತಿಯನ್ನೇ ನಾವು ಅರಿಯದಂತೆ ನಮ್ಮಲ್ಲಿಯೇ ನಾವು ಮರುವಿನಲ್ಲಿ ಸಿಲುಕಿ ಮತ್ತಿನ್ನೆಂದೂ ಕೂಡ ಆ ಅಸ್ತಿತ್ವದ ಅರಿವು ಬಾರದಂತೆ ದೂರ ಹೋಗಿದ್ದೀವಿ. ಅಂದ್ರೇನು, ಆ ಅರಿವಿನಿಂದ ನಮ್ಮಲ್ಲಿರುವಂಥ ಆ ಒಂದು ತೇಜ ನಾವು ನೋಡ್ಬೋದು, ಆದರೆ ಅರಿವಿನ ಮೇಲೆ ಭಾಳಷ್ಟು ಪರದೆಗಳು ಮುಚ್ಚಿವಿ ನಾವು. ಅದಕ್ಕೆ ಅಸ್ತಿತ್ವದ ಜೊತೆಗೆ ಒಂದಾಗಲಿಕ್ಕೆ ನಮಗೆ ಸಾಧ್ಯ ಇಲ್ಲ. ಯಾವ ಬಹಳಷ್ಟು ವಿಜ್ಞಾನಿಗಳು, ಅತ್ಯುತ್ಕೃಷ್ಟ ಮಟ್ಟದ ವಿಜ್ಞಾನಿಗಳು, ಯೋಗಿಗಳು ಅಸ್ತಿತ್ವದ ಜೊತೆಗೆ ಒಂದಾಗೋದನ್ನು, ಒಂದಾಗಿದ್ದನ್ನು, ಒಂದಾದಾಗ ಅಲ್ಲಿ ಘಟಿಸ್ತಾ ಇರುವಂಥ ಘಟನೆಗಳನ್ನು ನಾವು ಎಷ್ಟೋ ಸಲ ಓದಿದ್ವಿ. ಅಂಥ ಒಂದು ಘಟನೆ ಯಾವ ಮೇರಿ ಕ್ಯೂರಿ ಅನ್ನುವಂಥ ಮಹಾನ್ ವಿಜ್ಞಾನಿ, ನೊಬೆಲ್ ಪಾರಿತೋಷಿಕ ವಿಜೇತೆ ಅಂಥ ಕ್ಯೂರಿ ಮೇಡಮ್ ಅವರು ತನ್ನ ಒಂದು ಬುಕ್ದಲ್ಲಿ ಬಹಳಷ್ಟು ಅಘಟಿತ ಘಟನೆಗಳು, ಅತಿಮಾನಸ ಶಕ್ತಿಗಳನ್ನು ಬರೆದಿಟ್ಟಿದ್ದಾರೆ. ಒಂದು ಸಲ ಅವರಿಗೆ ಭಾಳಷ್ಟು ಒಂದು ಸಮಸ್ಯೆ ಕಾಡ್ತಾ ಇತ್ತು. ಆ ಸಮಸ್ಯೆ ಕಾಡ್ತಾ ಇದ್ದಂಗೆ ಎಷ್ಟೋ ಪ್ರಯತ್ನ ಮಾಡಿದರು, ಆದರೆ ಮನುಜ ಪ್ರಯತ್ನಕ್ಕೆ ಅದು ನಿಲುಕಲಿಲ್ಲ.
ಅವರು ಅದನ್ನೆಲ್ಲ ಬಿಟ್ಬಿಟ್ಟು ಆ ಒಂದು ನಿಸರ್ಗದ ಮೇಲೆ, ಆ ಒಂದು ಅಸ್ತಿತ್ವದ ಮೇಲೆ ಭಾರ ಹೊರಿಸಿ ಹೋಗಿ ನಿಶ್ಚಿಂತವಾಗಿ ಮಲ್ಕೊಂಡು ಬಿಟ್ಟರು. ಎಷ್ಟೋ ದಿನಗಳಿಂದ ಸಾಲ್ವ್ ಆಗದಂಥ ಆ ಒಂದು ಸಮಸ್ಯೆ ಅದು ತನ್ನಿಂತಾನೇ ಸಾಲಾಗಿಬಿಟ್ಟಿತ್ತು. ಯಾವ ಟೇಬಲ್ ಮೇಲೆ ಪೆನ್ನು ಹಾಳೆ ಎಲ್ಲವೂ ಇಟ್ಟು ಅವ್ರು ಮಲ್ಕೊಂಡು ಬಿಟ್ಟಿದ್ರು. ಅವರು ಮರುದಿವಸ ಬೆಳಗ್ಗೆ ಬಂದು ನೋಡ್ತಿರ್ಲಾಗಿ ಅದರ ಮೇಲೆ ಇಟ್ಟಂಥ ಆ ಒಂದು ಹಾಳೆಗಳಲ್ಲಿ ಇವರದೇ ಅಕ್ಷರಗಳಿಂದ ಬರೆದು ಆ ಒಂದು ಸಮಸ್ಯೆ ಸಾಲಾಗಿಬಿಟ್ಟಿತ್ತು. ಅದನ್ನು ಕಂಡಾಗ ಆಶ್ಚರ್ಯವೋ ಆಶ್ಚರ್ಯ ಅವರಿಗೆ. ಮುಂದಿನ ಒಂದು ದೊಡ್ಡ ಬಾಗಿಲು, ಗೇಟ್ ಬಾಗಿಲು ತೆರೆದಿಲ್ಲ, ಯಾರೂ ಬಂದಿಲ್ಲ, ಆದರೆ ನಾನಂತೂ ಮಲ್ಕೊಂಡು ಬಿಟ್ಟೀನಿ, ಈ ಕೆಲಸ ಯಾರು ಮಾಡಿರ್ಬೋದು ಅಂತ ಆಶ್ಚರ್ಯ ಆಗ್ತದೆ ಅವರಿಗೆ. ಒಂದು ಒಳಗೆ ಹೊಳೆದು ತೋರ್ತದೆ, ನಾನು ನಾನು ಮಾಡ್ತೀನಿ ಅನ್ನುವಂಥದ್ದನ್ನು ನಾವು ಮರೆತು ಆ ಒಂದು ಅಸ್ತಿತ್ವದ ಮೇಲೆ ಭಾರ ಹಾಕಿದಾಗ ಅದು ತನ್ನಿಂತಾನೇ ಸಾಲಾಗ್ತದೆ ಅಂತ ಅನ್ನುವಂಥದ್ದು ತಮ್ಮ ಬುಕ್ದಾಗ ಬರ್ಕೊಂಡು ಇಟ್ಕೊಂಡಾರ. ಅದೇ ಪ್ರಕಾರವಾಗಿ ಆರ್ಕಿಮಿಡಿಸ್ ಅಂತ ಒಬ್ಬ ದೊಡ್ಡ ಸಾಮ್ರಾಟ್ನ ಹತ್ರ ಇರ್ತಿದ್ದ. ಆ ರಾಜನಿಗೂ ಕೂಡ ಭಾಳ ಒಂದು ದೊಡ್ಡ ಸಮಸ್ಯೆ ಎದುರಾಗಿತ್ತು. ಆ ಸಮಸ್ಯೆಯನ್ನು ಬಿಡಿಸ್ಲಿಕ್ಕೆ ಆರ್ಕಿಮಿಡಿಸ್ ಕೈಗೆ ಒಪ್ಪಿಸ್ತಾನೆ. ಅವನು ಕೆಲವು ದಿವಸಗಳಿಂದ ಪ್ರಯತ್ನ ಪಟ್ಟು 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 ಬೇಸತ್ತು ಒಂದು ದಿವಸ ಬಾತ್ರೂಮಲ್ಲಿ ಹೋಗಿ ಆ ನೀರಿನ ತಬ್ಬದಲ್ಲಿ ಎಲ್ಲ ಬಟ್ಟೆಗಳನ್ನು ಕಳಚಿ ನಗ್ನನಾಗಿ ಮಲ್ಕೊಂಡ್ಬಿಟ್ಟ. ನಗ್ನನಾಗಿ ಅದರೊಳಗೆ ಮಲ್ಕೊಂಡು ಬಿಡ್ತಾನೆ. ಆವಾಗ ಸಂಪೂರ್ಣವಾಗಿ ತನ್ನತನವನ್ನು ಮರೆತು ಬಿಟ್ಟು ಅಸ್ತಿತ್ವದ ಮೇಲೆ ಭಾರ ಹಾಕ್ದ. ಆವಾಗ ಆ ಒಂದು ಪರಮಾತ್ಮ ಅನ್ನುವಂಥ ಆ ಒಂದು ಸತ್ಯ, ಆ ಒಂದು ಅಸ್ತಿತ್ವ, ಆ ಒಂದು ಶಕ್ತಿ, ಆ ಒಂದು ಸಮಸ್ಯೆಯನ್ನು ಛಕ್ಕಂತ ಹೊಳೆದು ತೋರ್ತದೆ ಅವನ ಒಂದು ಅತಿಮಾನಸ ಶಕ್ತಿಯಲ್ಲಿ. ಹೊಳೆದು ತೋರಿದಾಗ ಅದಕ್ಕೆ ಸಮಸ್ಯೆಗೆ ಪರಿಹಾರ ಕಂಡು ಕಂಡು ಬಂದಾಗ ಅವನಿಗೆ ಇಷ್ಟೊಂದು ಆನಂದವಾಗ್ತದೆ. ಅವನು ಎಲ್ಲಿದ್ದಾನೆ, ಏನು ಮಾಡ್ತಿದ್ದಾನೆ ಅನ್ನುವಂಥದ್ದೇ ಮರೆತುಬಿಟ್ಟು ನಗ್ನನಾಗಿರುವಂಥ ಆರ್ಕಿಮಿಡಿಸ್ ಹಾಗೆ ಎದ್ದು ಓಡೋಡಿ ಹೊರಗೆ ಬರ್ತಾನೆ. ರೋಡ್ ಮೇಲೆ ಬಂದು ಎಲ್ಲ ಕಡೆಗೆ ಯುರೇಕಾ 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 ಅಂತ ತಿಳ್ಕೊಂಡು ಕೂಗಾಡ್ತಾನೆ. ಆವಾಗ ನೋಡಿದವರು ಬಂದು, ಏ ಹುಚ್ಚುಗಿಚ್ಚು ಹಿಡ್ದದೇನು ಇವನಿಗೆ, ಹಿಂಗೆ ಯಾಕೆ ತಿರ್ಗಾಕತ್ತಾನೆ ಅಂತ ತಿಳ್ಕೊಂಡು ಬಂದು ಒಂದು ಬಟ್ಟೆ ತೊಗೊಂಡು ಸುತ್ತಾರೆ. ಯಾಕಲೇ ಹುಚ್ಚು ಹಿಡ್ದದೇನು ನಿನಗೆ ಅಂತ ತಿಳ್ಕೊಂಡು ಕೇಳ್ತಾರೆ. ಯುರೇಕಾ ಯುರೇಕಾ, ಸಿಕ್ತು ಸಿಕ್ತು ಅಂತ ಅವನು ಕೂಗ್ತಿರ್ತಾನೆ ಆನಂದದಿಂದ. ಅದಕ್ಕೆ ಅವನು ತನ್ನ ತಾನೇ ಮರೆತು ಅಸ್ತಿತ್ವದೊಡನೆ ಒಂದಾಗಿರ್ತಾನೆ. ಒಂದು ಸಲ ಮೆಹರ್ ಬಾಬಾ ಅಂತ ಯಾವ ಪಾರ್ಸಿ ಧರ್ಮ ಸ್ಥಾಪಕ ಜರತುಷ್ಟ್ರನ ಒಂದು ಸಂಪ್ರದಾಯದವರು ಮೆಹರ್ ಬಾಬಾ ಅಂತ ಜೀವನದಿಡೀ ಅವರು ಒಂದು ಮೌನವನ್ನು ಆಚರಣೆ ಮಾಡಿದರು. ಆವಾಗ ಒಬ್ಬ ಶಿಷ್ಯ, ಆತ್ಮೀಯ ಶಿಷ್ಯ ಸದಾಕಾಲ ಅವ್ರ ಹತ್ರ ಕೂಡ್ತಿದ್ದ. ಜೀವನದಿಡೀ ಮೌನವನ್ನು ಆಚರಿಸಿ ಕೊನೆಗೂ ಕೂಡ ಹಾಗೇ ಅವರ ಜೀವವನ್ನು ಬಿಟ್ಟುಬಿಟ್ರು. ಅವರಿಗೆ ಮಾತನಾಡಲು ಸಾಧ್ಯನೇ ಆಗಲಿಲ್ಲ.
ಆ ಒಂದು ಅವರಲ್ಲಿರುವಂತಹ ತಪಶ್ಶಕ್ತಿ, ಆ ಒಂದು ಆ ಕಡೆಗಿರುವಂಥ ಆರೂಢ ಸ್ಥಿತಿ ಅಂತಾರೆ ನೋಡ್ರಿ, ಆರೂಢ ಸ್ಥಿತಿಗೆ ಏರಿದ್ರವರು. ಅವರಲ್ಲಿರುವಂಥ ಆ ಒಂದು ಆರೂಢ ಸ್ಥಿತಿಯಿಂದಲೋ ಏನೋ ಅವರು ಭಾಷೆನೇ ಮರೆತು ಹೋಗಿದ್ರು. ಅವರಿಗೆ ಮೌನವನ್ನು ಮುರಿಲಿಕ್ಕಾಗಲಿಲ್ಲ, ಮಾತನಾಡಲಿಲ್ಲ. ಆದರೆ ಅವ್ರ ಹತ್ರ ಕೂಡುವಂಥ ಶಿಷ್ಯ ಏನೋ ಅವನಿಗೊಂದು ಪ್ರಚೋದನೆ ಆಗಿ ಏನೇನೋ ಬರೀತಿದ್ದ ಬರೀತಿದ್ದ ಬರೀತಿದ್ದ. ಆಮೇಲೆ ಅವನ್ನೆಲ್ಲ ಮೆಹರ್ ಬಾಬಾ ಬರೆದಿದ್ದು ಬುಕ್ಸ್ಗಳು ಅಂತ ಈಗ ಪ್ರಸಿದ್ಧಿ ಹೊಂದಿವೆ. ಮೆಹರ್ ಬಾಬಾ ಬರೆದಿದ್ದು ಅಂತಂದಾಗ ಇಲ್ಲ, ಅದು ಅವರ ಶಿಷ್ಯ ಬರೆದಿದ್ದು ಅಂತ ಕೆಲವರು ಹೇಳಿದರು. ಆದರೆ ಶಿಷ್ಯ ಹೇಳ್ತಿದ್ದ, ನಾನೇನೂ ಬರೆದಿಲ್ಲ, ಆಮೇಲೆ ನಾನು ನೋಡಿದರೆ ಇದು ನಾನೇ ಬರೆದಿದ್ದು ಅಂತ ನನಗೆ ಅದು ಹೇಳಕ್ಕೆ ಸಾಧ್ಯನೇ ಇಲ್ಲ. ಅಲ್ಲಿ ನಾನಿರೋದಿಲ್ಲ, ನಾನು ಬರೀ ಅವರು ಬಾರಿಸುವ ಕೊಳಲು ಮಾತ್ರ. ಅದಕ್ಕೆ ಗಾಳಿ ತುಂಬುವಂಥವ್ರವರೇ, ಹಾಡು ಹಾಡುವಂಥವ್ರವರೇ. ಅದಕ್ಕೆ ಅವರ ಒಂದು ಊರ್ಜೆ ಹರಿದು ಹರಿದು ನನ್ನ ಒಳಗೆ ಬರ್ತಾ ಇರೋದ್ರಿಂದ ಅದು ತಾನು ತಾನಾಗಿ ಪದಗಳಾಗಿ ಅದು ನುಡಿಸ್ತಿರ್ತದೆ ಅಥವಾ ಬರೆಸ್ತಿರ್ತದೆ ಅಂತ ಹೇಳ್ತಾರೆ. ಹೀಗೆ ಅಂಥ ಒಂದು ಶಕ್ತಿಯ ಪ್ರಭಾವದಿಂದ ಇವನು ನುಡಿತಿದ್ದ ಅಂತ. ಹಾಗೆಯೇ ಕೆಲವೊಂದು ಹೇಳ್ತಾರೆ ನೋಡ್ರಿ, ನಮ್ಮ ಶರಣರು ಕೂಡ ವಚನಗಳು ಹೆಂಗೆ ಬರೆದ್ರು ಅಂದರೆ ಇಂಥ ಒಂದು ಸ್ಥಿತಿಯಲ್ಲಿನೇ ಅವರು ಬರೆದಿರಬಹುದು. ಲಕ್ಷ ಲಕ್ಷ ಕೋಟಿ ಕೋಟಿ ವಚನಗಳು, ಎಂಥ ಅರ್ಥಪೂರ್ಣವಾದಂಥ ವಚನಗಳು ಬರೆದ್ರಲ್ಲ. ಇಂಥ ಅಸ್ತಿತ್ವದ ಜೊತೆಗೆ ಒಂದಾದಾಗ ಅಂಥ ಮಹಾನ್ ಶಕ್ತಿಯನ್ನು ಪಡಿತಿದ್ರು ಅಂತ ಅನ್ನಿಸ್ತದೆ. ಅವರು ಇಷ್ಟೊಂದು ವಚನಗಳು ಹೆಂಗೆ ಚರ್ಚೆ ಮಾಡಿದರು, ಹೆಂಗೆ ಮಾತನಾಡ್ಲಿಕ್ಕಾಗಲ್ಲ, ಅಷ್ಟು ಮಾತುಗಳು ಜೀವನದಿಡೀ ಅಷ್ಟು ಮಾತುಗಳು ಆಡೋಕ್ಕಾಗಲ್ಲ, ವಚನಗಳು ಹೆಂಗೆ ಬರೆದಿರಬೇಕು ಅಂತ ನಾವು ಆಶ್ಚರ್ಯಪಡ್ತೀವಿ. ಅದು ಅವರ ಒಂದು ಆ ಊರ್ಜೆ, ಆ ಒಂದು ಶಕ್ತಿ, ಅದು ಅಸ್ತಿತ್ವದಿಂದ ಬಂದಿರುವಂಥದ್ದು. ಅದು ತಾನು ತಾನಾಗಿ ತಾನು ತನ್ನನ್ನೇ ಅರ್ಪಿಸಿಕೊಂಡು ಆ ಅಸ್ತಿತ್ವದ ಜೊತೆಗೆ ಒಂದಾದಾಗ ಮಾತ್ರ ಅಂಥ ಒಂದು ಶಕ್ತಿ ಆವಿರ್ಭವಿಸ್ತದೆ ಅಂತ ಹೇಳ್ಬೋದು. ಹಾಗೆಯೇ ಅಲ್ಲಮ ಪ್ರಭುದೇವರು ಕೂಡ ಈ ವ್ಯೋಮಕಾಯ ಸಿದ್ಧರು ಅಂತ ಹೇಳ್ತಾರೆ ನೋಡ್ರಿ. ಬಯಲ ಕಾಯವನ್ನು ಅವ್ರು ಪಡ್ಕೊಂಡಿದ್ರು. ಒಂದ್ಸಲ ಗೋರಕ್ಷ ಅನ್ನುವಂಥ ಒಬ್ಬ ಅವನು ತಪಶಕ್ತಿಯಿಂದ ಉಕ್ಕಿನ ಒಂದು ಶರೀರವನ್ನು, ಉಕ್ಕಿನ ಮನುಷ್ಯ ಉಕ್ಕಿನ ಮನುಷ್ಯ ಅಂತ ನಾವು ಕರಿತೀವಿ ವಲ್ಲಭಾಯ್ ಪಟೇಲ್ರನ್ನ. ಆದರೆ ಪ್ರತ್ಯಕ್ಷವಾಗಿ ಅಂಥ ಗಟ್ಟಿ ಶರೀರವನ್ನು ಪಡ್ಕೊಳ್ತಿದ್ರು. ಆವಾಗ ಅವನು ಅಲ್ಲಮ ಪ್ರಭುದೇವರನ್ನು ಒಂದು ಸಲ ನೋಡ್ತಾನೆ, ನೀನೇನಾ ಭಾಳಷ್ಟು ಶಕ್ತಿಗಳನ್ನು ಪಡೆದಿಯಂತೆ, ಅದಕ್ಕೆ ಈ ತಲವಾರು ತಗೊಂಡು ನನ್ನ ಮೇಲೆ ಬೀಸಿ ನೋಡೋಣ ಅಂತ ಹೇಳ್ತಾನೆ. ಅದು ಖಾಣ್ ಖಾಣ್ ಅಂತ ಸಪಳ ಬರ್ತಿತ್ತು, ಉಕ್ಕಿನ ಒಂದು ಕಬ್ಬಿಣ ಮೇಲೆ ಹೊಡೆದಂಗೆ. ಆವಾಗ ಹಾ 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 ಅಂತ ನಕ್ಕು ಅವನು ತನ್ನ ಒಂದು ಅಹಮ್ಮಿಕೆಯನ್ನು ಪ್ರದರ್ಶನ ಮಾಡ್ತಾನೆ. ಆವಾಗ ಅಲ್ಲಮ ಪ್ರಭುದೇವರಂದರು, ಇಲ್ಲ, ಇದು ಈ ಒಂದು ತಲವಾರು ತಗೊಂಡು ನನ್ನ ಮೈಗೆ ಹೊಡಿ ನೋಡೋಣ ಅಂತ. ಬೇಡ ಬೇಡ, ನನ್ನ ಕೈಯೊಳಗೆ ಸುಮ್ಮನೆ ಸಾಯ್ಬೇಡ ಪುಕ್ಕಟೆಯಾಗಿ ಅಂತ ಹೇಳ್ದವ. ಇಲ್ಲ ಇಲ್ಲ, ಯಾವಾಗಲಾದರೂ ಒಂದು ಸಲ ಸಾಯೋದದ, ಅದಕ್ಕೆ ನೀನು ಇದನ್ನು ನನ್ನ ಮೇಲೆ ಪ್ರಯೋಗ ಮಾಡು ಅಂತಂದಾಗ ಆ ತಲವಾರನ್ನು ಹೀಗೆ ಅವನು ಗೋರಕ್ಷ ಹಿಂಗೆ ಬೀಸ್ತಾನೆ. ಅಲ್ಲಮ ಪ್ರಭುದೇವರು ಕಾಣ್ತಿದ್ರು, ಅವರು ನಗ್ತಿದ್ರು. ಆದರೆ ತಲವಾರ ಹಿಂಗೆ ಬಯಲಿನಲ್ಲಿ ಬೀಸಿದಂಗೆ ಹಿಂಗೆ ಆರ್ಪಾರಾಗ್ತಿತ್ತು. ಅದನ್ನು ಕಂಡು ಈ ಒಂದು ಯಾವುದೇ ಮೂರ್ತಿಯಾದುದಕ್ಕೆ ಪ್ರಳಯ ತಪ್ಪದು ಅಂತ ಹೇಳ್ತಾರೆ. ಅಂಥ ಒಂದು ಉಕ್ಕಿಂದಾದ್ರೇನು ಕಬ್ಬಿಣದಾದ್ರೇನು, ಅದಕ್ಕೆ ಒಮ್ಮೆ ಒಂದಿಲ್ಲ ಒಂದಿನ ಅದಕ್ಕೆ ಪ್ರಳಯ ಇದೆ. ಈ ಬಯಲಿಗೆ ಪ್ರಳಯ ಇಲ್ವಲ್ಲ, ಅಂಥ ಬಯಲ ಕಾಯ ಹೆಂಗೆ ಗಳಿಸಿದಿ ನೀನು ಅಂತ ತಿಳ್ಕೊಂಡು ಆ ಮಾರು ಹೋಗಿ ಅವರ ಶಿಷ್ಯನಾಗ್ತಾನೆ. ಅದಕ್ಕೆ ಮೊಟ್ಟ ಮೊದಲಿಗೆ ಬಂದ ಕೂಡಲೇ ನಿಲ್ಲು ನಿಲ್ಲು ಅಂತಂದವ. ಅಲ್ಲಮ ಪ್ರಭುದೇವರು ಹೇಳಿದ್ರು, ನಾನು ಎಂದೋ ನಿಂತಿದ್ದೀನಿ, ನೀನು ನಿಲ್ಲು ಅಂತ ಹೇಳ್ತಾರೆ. ಆಮೇಲೆ ಈ ವಾಗ್ವಾದ ಶುರುವಾಗ್ತದೆ. ನಾನು ಎಂದೋ ನಿಂತಿದ್ದೀನಿ, ಎಂದೋ ನಿಂತು ಅಂಥ ಒಂದು ಶಕ್ತಿಯಲ್ಲಿ ಅವರು ಒಂದಾಗಿರ್ತಾರೆ, ಆ ಶಕ್ತಿಗೆ ಸಮರ್ಪಣೆ ಮಾಡ್ಕೊಂಡಿರ್ತಾರೆ. ಹಾಗೆಯೇ ನಾವು ಕೂಡ ಒಂದು ಗುರುವಿನ, ಒಂದು ದೇವರನ್ನು ಯಾವುದಕ್ಕೋ ನಮ್ಮನ್ನು ಗಟ್ಟಿಯಾಗಿ ಗುರುತಿಸಿಕೊಂಡು ಸದಾಕಾಲ ಅದನ್ನು ನಮ್ಮೊಳಗೆ ತೆಗೆದುಕೊಂಡ್ರೆ ಅಲ್ಲೊಂದು ಶಕ್ತಿ ಉದ್ಭವ ಆಗ್ತದೆ. ಅಲ್ಲೊಂದು ಏನೋ ಒಂದು ಅಘಟಿತ ಘಟನೆಗಳು ನಡೀತವೆ, ಸಂಕಲ್ಪ ಸಿದ್ಧಿಸ್ತದೆ. ಹಾಗೆಯೇ ಈ ಒಂದು ಖುರಾನ ಮೊಹಮ್ಮದ್ ಪೈಗಂಬರು ಬರೆದಿಲ್ಲ ದೇವವಾಣಿ ಅಂತ ಹೇಳ್ತಾರೆ. ಈ ಒಂದು ವೇದಗಳು ಇದು ಅಪೌರುಷೇಯ, ಪುರುಷರ್ಯಾರೂ ಬರೀಲಿಲ್ಲ ಅಂತ ಹೇಳ್ತಾರೆ. ಇವನ್ನೆಲ್ಲ ಹೀಗೆ ಅತಿಮಾನಸ ಶಕ್ತಿಯಿಂದ ಇಳಿದು ಬಂದಿರುವಂಥವು ಆಗಿರ್ಬೋದು. ಆ ಪೈಗಂಬರಿಂದ ಅದನ್ನು ಬರೆಯಲ್ಪಟ್ಟಿತು, ಅದು ತಾನೇ ಒಳಗೆ ಸ್ಫುರಿಸ್ತಿತ್ತು, ಆವಿರ್ಭವಿಸ್ತಿತ್ತು, ಅದನ್ನು ಕೇಳಿಸಿದಂಗೆ ಆಗ್ತಿತ್ತು. ಆ ಸಮಯದಲ್ಲಿ ಅವರು ಅವರಾಗಿರ್ತಿರ್ಲಿಲ್ಲ, ಅವರು ಆ ಪರಮಾತ್ಮನ ಸ್ವರೂಪವಾಗಿರ್ತಿದ್ರು ಅಂತ ಹೇಳ್ಬೋದು. ಅದನ್ನು ಮತ್ತೆ ಮುಂದೆ ಕೆಲವು ಈ ಧರ್ಮಗ್ರಂಥಗಳನ್ನು ತಿದ್ದುಪಡಿ ಮಾಡಿ ಅದರಲ್ಲಿ ಅಸಂಬದ್ಧ ಏನೇನೋ ಸೇರಿಸಿರ್ತಾರೆ. ಆದರೆ ಮೊದಲು ಮೊದಲು ಸಿಕ್ಕಂಥ ಸೂತ್ರಗಳು ಅವು ದೇವವಾಣಿನೇ ಇರಬಹುದು, ಇವರ ಕಡೆಯಿಂದ ಅವು ಇಳಿದು ಬಂದಿರಬಹುದು ಆ ಒಂದು ಬುಕ್ನಲ್ಲಿ ಅಂತ ಹೇಳ್ಬೋದು. ಹಾಗೆಯೇ ಎಷ್ಟೋ ಇಂಥ ಘಟಿತ ಘಟನೆಗಳು ಈ ಅಸ್ತಿತ್ವದ ಒಂದು ಶಕ್ತಿ ನಮಗೆ ಹರಿದು ಬಂದಾಗ ಅದರಲ್ಲಿ ಎಂತೆಂಥ ಒಂದು ಘಟನೆಗಳು ಘಟಿಸಿವೆ ಅಂತ ಹೇಳ್ಬೋದು. ಅದಕ್ಕೆ ನಾವು ಮಾಡುವಂಥ ಒಂದು ಕಿಂಚಿತ್ ಒಂದು ಕ್ಷುಲ್ಲಕ ಆ ಒಂದು ಕಾರ್ಯಕ್ಕೆ ನಾವು ಒದಗಿಸುವಂಥ ಶಕ್ತಿ ಭಾಳ ಕಡಿಮೆ. ಆ ಒಂದು ಅಸ್ತಿತ್ವದ ಒಂದು ಸಪೋರ್ಟನ್ನು ತಗೊಂಡಾಗ ನಮ್ಮಲ್ಲಿ ಅಪಾರವಾಗಿರುವಂಥ ಒಂದು ಶಕ್ತಿಯನ್ನು ಅದು ಒಡಗೂಡಿ ಅದರಿಂದ ಬಹಳ ದೊಡ್ಡ ಕಾರ್ಯಗಳನ್ನು ಮಾಡಿಸ್ತದೆ ಅಂತ ಹೇಳ್ಬೋದು. ಅದಕ್ಕಂತಲೇ ಎಲ್ಲಕ್ಕೂ ಆ ಪರಮಾತ್ಮನೇ ಕಾರಣ, ಪರಮಾತ್ಮನೇ ಅದಕ್ಕೆಲ್ಲ ಜವಾಬ್ದಾರ ಅಂತ ತಿಳ್ಕೊಂಡು ಪರಮಾತ್ಮನಿಗೆ ಸರೆಂಡರಾಗಿ ನಮ್ಮನ್ನೇ ನಾವು ಅರ್ಪಿಸಿಕೊಳ್ಳಬೇಕು ಅನ್ನುವಂಥ ಒಂದು ಪ್ರಕ್ರಿಯೆ ಮಹಾತ್ಮರು ಹೇಳಿದರು. ಅದರಂತೆಯೇ ವಿಜ್ಞಾನಿಗಳು ಕೂಡ, ಅವರು ಬಹಳಷ್ಟು ವಿಜ್ಞಾನದಲ್ಲಿ ಮುಂದುವರೆದಂಥವರು. ಅಂಥ ಏನೋ ನಮಗೆ ನಿಲುಕದಂಥ ಒಂದು ಶಕ್ತಿಯ ಒಂದು ಕಾರ್ಯ ಇದರಲ್ಲಿದೆ ಅಂತ ತಿಳ್ಕೊಂಡು ಗುರುತಿಸಿದರು. ಹಾಗೆ ಅಂಥ ಶಕ್ತಿಯನ್ನು ನಾವು ನಮ್ಮ ಹೃದಯದಿಂದ ಅರ್ಥೈಸ್ಕೊಳ್ಬೇಕಾಗ್ತದೆ ಹೊರತಾಗಿ ಬುದ್ಧಿಯಿಂದ ಅಲ್ಲ ಅನ್ನುವಂಥದ್ದನ್ನು ತಿಳ್ಕೊಳ್ಬೇಕು. ಅಂಥ ಶಕ್ತಿಗೆ ನಾವು ಕೂಡ ಸಮರ್ಪಣೆ ಮಾಡಿಕೊಂಡು ನಾವು ಕೂಡ ಜೀವನದಲ್ಲಿ ಅಂಥ ಅತಿಮಾನಸ ಶಕ್ತಿಯನ್ನು ಪಡ್ಕೊಳ್ಬೇಕು. ಭಾಳೆಲ್ಲ ಸ್ವಲ್ಪರೇ ನಾವು ಆ ಒಂದು ಶಕ್ತಿಗೆ ಸರೆಂಡರ್ ಆಗಬೇಕು ಅಂತ ಹೇಳ್ತಾ ಈ ಒಂದು ಮಾತುಗಳಿಗೆ ವಿರಾಮ ಕೊಡೋಣ. ಶರಣು ಶರಣ.